Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಂಗ್ರ್ಯಾಚುಲೇಷನ್ಸ್, ಸಖತ್ತಾಗಿದೆ ಟ್ರೇಲರ್. ಫಸ್ಟ್ ಆಫ್ ಆಲು ಹಿಂಗೆ ತರ್ಕೊಬಾರ್ದು, ಹಿಂಗೆ. ಹಾಂ ಹಾಂ. <laughs> ಜಗಣ ನನಗೆ ಡೈರೆಕ್ಟರ್ಗಿಂತ ಫ್ರೆಂಡ್ ಜಾಸ್ತಿ, ಡೈರೆಕ್ಟ್ರು ಕೂಡ ಅವರು. ಆಮೇಲೆ ಅವರು ಸಿನಿಮಾ ಬರೆಯಲ್ಲ, ಪೊಯೆಟ್ರಿ ಥರ ಬರೀತಾರೆ ಅವರು. ಅದೇ ಥರ ಟ್ರೇಲರು ಬಂದಿದೆ. ನನಗೆ ಗೊತ್ತು ಇದು it's gonna be a superb film. ಯಾಕಂದರೆ ಒಂದು ಅವ್ರ ಬ ಅವ್ರದ್ದು ರೈಟಿಂಗು ಸ ಯಾವತ್ತೂ ಸ್ಟ್ರಾಂಗ್ ಆಗಿರುತ್ತೆ. ಜೋ ಕಾಸ್ಟಾ ಮ್ಯೂಸಿಕ್ಕು, ಆಮೇಲೆ ನಿಹಾರ್ ಅವರು, ರಚನಾ ಅವರು, ಸಿತಾರಾ ಮ್ಯಾಮ್, ರಾಜೇಶ್ ಸರ್, ನಮ್ಮ ಗೆಳೆಯ ಇದ್ದಾರೆ ಅಲ್ಲಿ ಅಜಿತ್ ಅವರು, ಆಮೇಲೆ ಇನ್ನಿಬ್ಬರು ಇದ್ದಾರೆ ಅಲ್ಲಿ ನಮ್ಮ ಫ್ರೆಂಡ್ಸು ಥಿಯೇಟ್ರಿಂದ. ಹೊಸ ಅವ್ರು ನೋಡಿ, ಅವರು ನನಗೆ ಇಂಗ್ಲೀಷ್ ಥಿಯೇಟ್ರಿಂದ ಪರಿಚಯ ಅವರು. ಅದೇ ಅವ್ರನ್ನ ಹುಡುಕ್ ಅವ್ರನ್ನ ಕಾಸ್ಟ್ ಮಾಡಿದ್ದೀನಿ. ಅದಕ್ಕೊಂದು ಏನೋ ಅವಾರ್ಡ್ ಸಿಕ್ಕಿದ್ರೆ ನನಗೆ ಕಾಸ್ಟಿಂಗ್ ಒಂದು ಅವಾರ್ಡ್ ಸಿಗ್ಬೇಕು ನನಗೆ. <laughs> All the very best to the entire team from the bottom of my heart. ಇವಾಗ ಆ್ಯಕ್ಚುಲಿ ನಾವೆಲ್ಲ ಮ ಒಂದು ಮದುವೆಗೆ ಹೋಗ್ತಾ ಇದೀವಿ, ಹೊಂದಿಸಿ ಬರೀರಿ ಮದುವೆಗೆ ಹೋಗ್ತೀವಲ್ಲ ಅದೇ ಥರನೇ ಒಂದು ಇನ್ನೊಂದು ಅವನ ಮದುವೆಗೆ ಹೋಗ್ತಾ ಇದೀವಿ. So just cut us some slack, will be done.